ರಾಜ ರಸಿಕ ಮಗಳಿಗೊಂದು ದುಂಡು ಮ ಹಾಯ್ ಹಲೋ ನಮಸ್ತೆ ಗುರು, welcome to back to my YouTube channel. ಒಳ್ಳೆ ನಿದ್ದೆ ಬಂತು ನೈಟು. ದಿನೇಶಣ್ಣ, ನವೀನಣ್ಣ, thank you. ವರ್ಷ ವರ್ಷ ಈ ವರ್ಷ ನೀವು ಮಿಸ್ ಆಗಿದ್ದೀರಾ ನವೀನಣ್ಣ, ಮುಂದಿನ ವರ್ಷ ಇರ್ರಿ, ಚೆನ್ನಾಗಿರುತ್ತೆ. ಅಷ್ಟೇ, ಇಲ್ಲೇ ಮಾಯಣ್ಣಕೊಪ್ಪಲು ಬಿಟ್ಟಿದ್ದೀವಿ. ಮಾಯಣ್ಣಕೊಪ್ಪಲು ಬಿಟ್ಟು ಈಗ ಮುಂದೆ ಒಂದು ಊರೈತೆ, ಕಾರೆಕಟ್ಟೆ. ಕಾರೆಕಟ್ಟೆಗೆ ಆದಮೇಲೆ ಗೂಳಿಕೊಪ್ಪಲು ಸಿಗುತ್ತೆ. ಅಲ್ಲಿ ಗೂಳಿಕೊಪ್ಪಲಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿ ನಮ್ಮ ತಿಂಡಿಗೆ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ತಿಂಡಿ ತಿನ್ಕೊಂಡು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡೋದೆ. ಬನ್ನಿ, ಹೋಗ್ತಾ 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 ಒಳ್ಳೊಳ್ಳೆ ಕಾಮಿಡಿಗಳು ಸಿಗ್ತವೆ. ಇವತ್ತು ನೈಟು ಕರೆಕ್ಟಾಗಿ ಮಾತಾಡ್ಸೋಕ್ಕಾಗಿಲ್ಲ ಯಾರನ್ನೂ. ಹೋದ ವರ್ಷ ಮಾಡಿದ ವೀಡಿಯೋನ ನೋಡಿ ಈ ವರ್ಷ ತುಂಬ ಜನ ಬಂದವ್ರೆ. ಅವ್ರು ಹೇಳಿದ್ರು ನಿಮ್ಮ ವೀಡಿಯೋ ನೋಡ್ಕೊಂಡು ಬಂದಿದ್ದೀವಿ ಅಂತವ. Thank you sir, ಇದೇ ಸಪೋರ್ಟ್ ಇರಲಿ. ನಮ್ಮಂಥವ್ರನ್ನ ನೋಡಿ ಬರ್ತೀರಾ ಅಂತ ಅಂದರೆ thank you. ಇದೇ ಥರ ಸಪೋರ್ಟ್ ಮಾಡಿರಿ, ವರ್ಷ ವರ್ಷವೂ ಬರ್ರಿ, ನಿಮ್ಮ ಸ್ನೇಹಿತರಿಗೂ ಹೇಳ್ರಿ ಈ ದೇವ್ರನ್ನ ಮಹಿಮೆನ. ನಿಮ್ಗೆ ಒಳ್ಳೇದಾಗಿದೆ ಅಂತ ಅಂತ ಅಂದರೆ ಅವ್ರಿಗೂ ಹೇಳಿ ಬಂದು ಪಾದಯಾತ್ರೆ ಮಾಡೋಕ್ಕೆ ಹೇಳ್ರಿ. ನೈಟ್ ಏನಾರ ನವೀನ್ ಅಣ್ಣವ್ರ ಮನೆ ಇರಲಿಲ್ಲ ಅಂತಂದಿದ್ರೆ ಚಾರ್ಜಿಂಗ್ಗೆ ಪರದಾಡಬೇಕಾಗಿತ್ತು. ನವೀನ್ ಅಣ್ಣ thank you, ಏನೇ ಹೇಳ್ರಿ. ಮತ್ತು ಮಲ್ಕೊಳ್ಳೋಕ್ಕೂ ತುಂಬ ಅನುಕೂಲ ಮಾಡಿಕೊಟ್ರು ಅವ್ರ ಅಣ್ಣವರು, ದಿನೇಶ್ ಅಣ್ಣ ಅಂದ್ಬಿಟ್ಟು, ತುಂಬ ಒಳ್ಳೆ ಮನುಷ್ಯರು. ನೋಡ್ರಿ, ಅವರೂ ನಮ್ಮ ಥರನೇ ರೈತರು, ಹಸುಗಳು ಸಾಕಿದ್ದಾರೆ. ನಾನು ಮೂರು ಹಸು ಸಾಕಿದರೆ ಅವ್ರು ಹನ್ನೆರಡು ಹಸು ಸಾಕಿದ್ದಾರೆ. ಸೂಪರ್ ಸೂಪರ್ ದಿನೇಶ್ ಅಣ್ಣ, ನೀವು ಬೆಂಕಿ ಬೆಂಕಿ. ಹಿಂಗೆ ಮುಂದುವರ್ಸ್ರಿ, ಬಿಡಬೇಡ್ರಿ. ಹಸು ಫಾರಮ್ ಮಾಡಿರಿ, ದೊಡ್ಡದಾಗಿ ಮಾಡಿರಿ, ಬೆಳೀರಿ. ನಮ್ಮ ರೈತರು ಬೆಳಿಬೇಕಷ್ಟೇ. ನೋಡ್ರಿ, ಅವ್ರು ಹಸು ಸಾಕಿರೋ ತೋರಿಸ್ತೀನಿ ಹೆಂಗೈತೆ ಅಂತವ.
ಮಾಯಣ್ಣ ಕಪ್ಲು ಗ್ರಾಮಸ್ಥರು ಮತ್ತು ಯುವಕರು ತುಂಬ ಕಷ್ಟಪಟ್ಟು ಅಡುಗೆ ಮಾಡಿ ನೈಟು ಎಲ್ರಿಗೂ ಬಡಿಸಿದ್ದಾರೆ. ಅವರೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ವರ್ಷ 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 ಹೀಗೆ ನಡೆಸ್ತಾ ಇರಿ. ಶ್ರೀ ಚನ್ನಕೇಶ್ವರ ಸ್ವಾಮಿ ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡ್ತದೆ. ಇಷ್ಟು ಹೇಳ್ತಾ ನಿಮಗೆ ಧನ್ಯವಾದಗಳು ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ನೋಡ್ರಿ ಇಲ್ಲಿ ಹೆಂಗೆ ಮಾಡಿದ್ದಾರೆ ಓಪನ್ ಸೆಡ್ಡು, ಸಖತ್ತಾಗಿ ಮಾಡಿದ್ದಾರೆ. ಈ ಥರನೇ ಮಾಡ್ಬೇಕಂತ ಆಸೆ ಇರೋದು ನನಗೆ. ಓಪನ್ ಸೆಡ್ ಹೆಂಗೈತೆ ನೋಡ್ರಿ, ಬೆಂಕಿ. ಹಸುಗಳು ಆಲ್ರೆಡಿ ಇದ್ದಾವೆ. ಕಾಲುವೆ ಹತ್ರ ಬಂದಿದ್ದೀವಿ ಸದ್ಯಕ್ಕೆ. ಎಲ್ಲರೂ ಬಂದು ಕೂತವ್ರೆ ಇಲ್ಲಿ ಹಿಂಗುಟ್ಟೆ. ಇಲ್ಲಿ ತಿಂಡಿ ಮಾಡ್ತಾರೆ, ತಿಂಡಿ ಮಾಡ್ಕೊಂಡು ಹೋಗ್ತಾ ಇರೋದೆ ಮುಂದೆ. ಸದ್ಯಕ್ಕೆ ಫೋನ್ ಚಾರ್ಜ್ ಬೇರೆ ಇಲ್ಲ. ಇಲ್ಲೆಲ್ಲರ ಮುಂದೆ ಸಿಕ್ಕೂರ ಚಾರ್ಜ್ ಹಾಕಬೇಕು. ಪವರ್ ಬ್ಯಾಂಕ್ ತರಬೇಕಿತ್ತು, ಪವರ್ ಬ್ಯಾಂಕ್ ಮರ್ತ್ಕೊ ಬಂದಿದ್ದೀವಿ. ಏನೂ ಮಾಡೋಕ್ಕಾಗಲ್ಲ, ಎಲ್ಲಿ ಗಂಟೆ ಆಗುತ್ತೆ ಅಲ್ಲಿ ಗಂಟೆ ವೀಡಿಯೋ ಮಾಡೋದು. ಮುಂದೆ ಅಲ್ಲಿ ಸಿಗುತ್ತೆ ಅಲ್ಲಿ ಚಾರ್ಜ್ ಹಾಕೊಂಡು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಬೇಕು.
ಎಳೆ ಮಗಿ ನಂಗೆ ಯಾಕೆ ಹೋಗಿದೆ ನೀನು? ಆ ಎಳೆ ಮಗಿ ಅಲ್ಲ, ಕಪ್ಪೆಗಿಂತ ಅಪ್ಪ ಬಾಪು, ನೀನ್ ಯಾಕೆ ಹೋಗಿದ್ಯಾ?
ಏ ಇನ್ನೂ ಲೇಟ್ ತಾಳು, ಇನ್ನು ಚರಸಣ ಬರ್ಬೇಕು, ಇನ್ನು ಬಸವ ಬರ್ಬೇಕು.
ಬಸವ ಬರೋದು ಬೇಡವಾ ಇನ್ನು?
ಹಾ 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 ಜಾರ್ ಬಿಟ್ಟದ ಕಣಪ್ಪ, ನೀರೊಳಗೆ ಬಿದ್ರೆ ಏನಲ್ಲ ತಾನೆ? ನೀರೊಳಗೆ ಹೋದೆ, ಫೋನ್ ಹಿಡ್ಕೊಂಡ್ಯಾ?
ಅಂತೂ ಇಂತೂ ಈಜೆ ಹೊಡೆದು ಫುಲ್ ಫ್ರೆಶ್ ಅಪ್ ಆದೆ. ಕಾಲೆಲ್ಲ ನೋವುತ್ತಾಯಿತ್ತು, ಒಂದು ಸ್ವಲ್ಪ ಫ್ರೀಡಮ್ ಆಗೈತೆ. ತಿರ್ಗಾ ಇವಾಗ ನಡೆಯೋಕ್ಕೆ ಹಿಂಸೆ ಆಗುತ್ತೆ, ಯಾಕಂದರೆ ನೀರು ಹಾಕ್ಬಿಟ್ವಲ್ಲ ಕಾಲಿಗೆ, ಕಷ್ಟ ಆಗುತ್ತೆ ನಡೀಲಿಕ್ಕೆ. ನೋಡೋಣ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಡೆಯೋದೆ.
ಸಾಕ್ ಸಾಕಂದ್ಬಿಡ್ರು.
ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟು ಯಾರಿಗೆ ಹೇಳಿ ನನ್ನ ಕಷ್ಟ. ಅಲ್ಲೆಗೆರೆಗೆ ಬಂದು ಫೋನ್ ಚಾರ್ಜಿಕ್ಕಿ ಒಂದು ಪವರ್ ಬ್ಯಾಂಕ್ ಇತ್ಕೊಂಡು ಹೋಗ್ತಾಯಿದ್ದೀನಿ. ಏನಪ್ಪ ಈ ವರ್ಷ ಖುಷಿ ವಿಚಾರ ಅಂತಂದರೆ ತೋರಿಸ್ತೀನಿ ತಡ್ರಿ. ಸದ್ಯಕ್ಕೆ ಈ ರೋಡ್ ಮಾಡೋರು ನೋಡ್ರಪ್ಪ, ಈ ರೋಡ್ ಯಾವುದಂತ ಗೊತ್ತಲ್ಲ, ಅಲ್ಲೆಗೆರೆ ರೋಡು. ಹೋದ ವರ್ಷ ಬೈದಿರೋದಕ್ಕೆ ಈ ವರ್ಷ ಚೆನ್ನಾಗಿ ಮಾಡೋರೆ. ಹೋದ ವರ್ಷ ಈ ರೋಡಲ್ಲಿ ಹೋಗ್ಬೇಕಾದ್ರೆ ಏಕ್ಲು ಬೈಕೊಂಡು ಹೋಗಿದ್ದು, ಯಾರಾದರೂ ಮಾಡ್ರಪ್ಪ ಈ ರೋಡ್ನ ಅಂತ.
ಈ ಸರ್ ಮಾಡಲ್ಲ.
ಈ ಸಲ ಮಾಡೋರೆ, ಯಾರಿಗೂ ಗೊತ್ತಾಗೈತೆ ನಾ ಬೈದಿರೋದು. ಫೈನಲಾಗಿ ಬಿದ್ರುಕೋಟೆ ಹತ್ರ ಬಂದಿದ್ದೀವಿ. ಬಿದ್ರುಕೋಟೆಯಿಂದ ಕರೆಕ್ಟಾಗಿ ಇನ್ನು ಎಂಟು ಕಿಲೋಮೀಟ್ರ್ ಒಂಬತ್ತು ಕಿಲೋಮೀಟ್ರ್ ಇರಬೇಕು. ಕಷ್ಟ ಬಿದ್ದು ಹೋಗ್ಬಿಡ್ತಾನೆ. ಅಯ್ಯೋ ಹೆವಿ ಬಿಸಿಲೈತೆ ಗುರು, ಕಾಲು ಇಕ್ಕಿದ್ರೆ ತಾರ್ ರೋಡ್ ಮೇಲೆ ಒಳ್ಳೆ ಕಾರ್ ಹಂಚಿನ ಮೇಲೆ ಇಕ್ತಂಗೆ ಐತೈತೆ. ಮೇ ಬಿ ಬಕ್ಕೆ ಬರ್ಬೋದು, ಅಷ್ಟೊಂದು ಬಿಸಿಲೈತೆ, ಹೆವಿ ಬಿಸಿಲು. ಸದ್ಯಕ್ಕೆ ಹಂಗ ಹುಡುಗ ಸಿಗ್ತಾ ಅವನ ಜೊತೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಐಸ್ ಕ್ರೀಮ್ ಯಾವುದೈತೆ?
ಯಾವ್ದು ಬೇಕು?
ಚೌಕ ಬರ ಕೊಡಿ. ಇಲ್ಲ ಇದೆ ಕೊಟ್ಬಿಟ್ಟು
ಇದು ಕೊಡೋಣ, ಇದು ಕೊಡೋಣ.
ಅವೇ ಕೊಡಿ, ಅವೇ ಕೊಡಿ,
ನಲ್ವತ್ತು ನಲ್ವತ್ತು.
ಕೊಡಿ ಕೊಡಿ, ಪರವಾಗಿಲ್ಲ, ಎರಡು ಕೊಡಿ.
ಇದನ್ನು ತಿನ್ಕೊಂಡು ತಣ್ಣಗೆ ಮಾಡ್ಕೊಂಡು ಹೋಗೋದೆ ಈಗ. ಇಲ್ಲ ನೋಡ್ರಿ ನೋಡ್ರಿ ಹುಲಿಗಳು ಎಲ್ಲಿ
ಇವನ್ ಸಾಂಗ್ ಆಡ್ತಾನೆ ಇವಾಗ, ಸೊ ಕೇಳಿಸ್ಕೊಬಿಡಿ. ಕಿಯ ಬಲ.
ಯಾವುದೋ ಜಾಗದಲ್ಲಿ ಸಿಕ್ತವ್ರು ಇವಾಗ ಸಿಕ್ಕವ್ರೆ ಈ ಲೋಫರ್ಗಳು.
ನಾವ್ ಒಳ್ಳೆ ಹುಡುಗರು ಗುರು.
ಯಾಕಡೆಯಿಂದನಪ್ಪ? ಹಾ ಹಲೋ, ಯಾಕಡೆಯಿಂದ ಒಳ್ಳೆ ಹುಡುಗ ನೀನು?
ಹಾ, ನಾನು ಎಲ್ಲಾ ಕಡೆಯಿಂದ ನೋಡಿ ಒಳ್ಳೆ ಹುಡುಗ
ಇಲ್ಲ ಕಾಣಿಸ್ತಲ್ಲ.
ನೋಡ್ ಕಾಣಿಸ್ತಾನೆ.
ಹಾಂ, ಏನು ತೀಡೆ ಕೆಲಸ ಮಾಡ್ಕೊ ಬಂದ್ರಿ?
ಏ, ನಾವ್ ಇರತ್ತವೆಲ್ಲ ಫುಲ್ ಜಾಲಿ.
ಜಾಲಿ.
ನಾವು ನಗ್ತೀವಿ, ಬೇರೆನೂ ನಗಿಸ್ತೀವಿ. ಹಾ,
ಯಾರಪ್ಪ ಹಾಡು?
ಕೆಮ್ಮ ಕೆಮ್ಮ
ಸಿ
ಈ ಸಾಂಗ್ ಹೇಳ್ತಾನೆ ನಮ್ ಕೆಮ್ಮು.
ಯಾರ ಸಿಂಗರ್ ಬಾಯ್ ಅವನು?
ಹಾ, ಈಗ ಎಲ್ಲಾರು ಸೇರ್ಸಿ ಹೇಳ. ಹೂವಿನ ಬಾಳ್ ಹಾ,
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಕೆಮ್ಮು.
ಏ ಹೋಗಿ ಬಿಟ್ಟಿರಿ.
ಜಾಜಿ ಮಲ್ಲಿಗೆ ಕೆಂಡ ಸಂಪಿಗೆ ರಾಜ ರಸಿಕ ಮಗಳಿಗೊಂದು ದುಂಡು ಮಲ್ಲಿಗೆ. ಅಂಗಡಿಗೋದಳು ಮಿಠಾಯಿ ಕದ್ದಳು, ಅಂಗಡಿಯವನು ಎದೆಗೆ ಬಂದು ಎದೆಗೆ ಒದ್ದನು. ಜಿಂಗ್ ಚಕ್ ಜಿಗ್ ಜಿಗ್ ಚಕ್ ಜಿಂಗ್ ಚಕ್ ಜಿಗ್ ಜಿಗ್ ಚಕ್.
Hard worker. Finally ಅಂಬಲದೊಡ್ಡಿ ಅಂದರೆ ಅದು ಮೂಡುಕೊಪ್ಪಲು ಅಂತಾರೆ, ನಾವು ಬಂದು ಅಂಬ್ಲದೊಡ್ಡಿ ಅಂತೀವಿ. ಯಾಕಂತ ಅಂದರೆ ಆಗಿನ ಕಾಲದಲ್ಲಿ ನಡ್ಕೊಬರೋರಿಗೆ ಅಂಬ್ಲಿನ ಕೊಡ್ತಿದ್ರಂತೆ. ಅದಕ್ಕೆ ನಾವು ಬರ್ತಾ ಇರೋರು ಅವಾಗ ಬರ್ತಾ ಇರೋರು ಅಂಬ್ಲು ದೊಡ್ಡಿ ಅಂತ ಹೆಸರು ಕಟ್ಟಿದ್ರು. ಆ ಊರಲ್ಲಿ ಒಳ್ಳೆ ಊಟ ಕೊಟ್ಟರು. ಆ ಊರಿನ ಯುವಕರು ಸೂಪರಾಗಿ ಅಡುಗೆ ಮಾಡಿದರು, ಸಖತ್ತಾಗಿತ್ತು ಬ್ರೋ, ಸೂಪರ್. ನೋಡ್ತಾ ಇದ್ದರೆ ಒಂದು ಕಮೆಂಟ್ ಹಾಕ್ರಿ. ತುಂಬಾ ಶ್ರಮಪಟ್ಟು ಮಾಡಿರ್ತೀರ, ಊಟ ಮಾತ್ರ ಸಖತ್ತಾಗಿತ್ತು. ಮುಂದಿನ ವರ್ಷವೂ ಇದೇ ಥರ ಒಗ್ಗಟ್ಟಲ್ಲಿ ಸೇರ್ಕೊಂಡು ಎಲ್ರೂ ಖುಷಿ ಖುಷಿಯಾಗಿ ಮಾಡಿರಿ. ಮುಂದಿನ ವರ್ಷ ಇನ್ನೂ ಹೆಚ್ಚು ಬರ್ತಾರೆ.
ಇನ್ನೇನು ಹತ್ತತ್ರ ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಐತೆ ಮರಳಿಗ ಗ್ರಾಮ. ಅಲ್ಲಿ ಹೋಗ್ಬಿಟ್ಟು ಎಂಡ್ ಮಾಡ್ತೀನಿ ವೀಡಿಯೋನ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಂ, ಇಂಥ ಸ್ವಾನೆ ಬಂತು, ಮಳೆ ಬಂತು, ಮಳೆ ಮಳೆ ಮಳೆ. ಫೈನಲಿ ಹತ್ತತ್ರ ಬಂದೇ ಬಿಟ್ಟೋಗುರು. ಯಪ್ಪ, ಈ ಜಲ್ಲಿ ಕಲ್ಲೊಳಗಡೆ ನಡಿಬೇಕು ಅಂತಂದರೆ ಭಾರಿ ಹಿಂಸೆ, ನನಗಂತೂ ಆಗ್ತಾನೇ ಇಲ್ಲ. ಕಾಲೆಲ್ಲ ಒಳ್ಳೆ ಪಿನ್ನ ತಗೊಂಡು ಚುಚ್ಚಂಗಾಗಿದೆ. ಅಬ್ಬಾ, ಯಾವ ವರ್ಷ ನಿಂಗೆ ಅನ್ಸಲಿಲ್ಲ ಯಪ್ಪ, ಆಗ್ತಾನೆ ಇಲ್ಲ ಹೇಳ್ಬೇಕು ಅಂದರೆ ಸೀರಿಯಸ್ಸಾಗೆ. ಮನೆಗೆ ಹೋಗ್ಬಿಟ್ಟು ಒಂದಿನ ಅಲ್ಲ ಎರಡು ದಿನ ರೆಸ್ಟ್ ತಗೋತೀನಿ, ಅದಂತೂ ಖಂಡಿತ. ಯೂಟ್ಯೂಬರ್ ಯೂಟ್ಯೂಬರ್ ಅನ್ಕೊಂಡು ನಾನು ಯೂಟ್ಯೂಬರ್ನ ಬಿಟ್ಬಿಟ್ಟು ಬಂದ್ಬಿಟ್ಟ ನೀನು.
ಎಲ್ಲಪ್ಪ ಬಿಟ್ಬಿಟ್ಟು ಬಂದೆ ಪುಣ್ಯ.
ಹ್ಞೂ, ಮುಂದೆ ಮುಂದೆ ಹಾಕೂತಿದೀಯಾ?
ಬಾಪ ಕುತ್ಕೋ ಬರೋ ತಂದೆ.
ಅಲ್ಲಿ ಅಲ್ಲಿ ಅಲ್ಲ ಬ್ಲೇಡ್.
ಮನೆಗೆ ಬರ್ಬೇಕಾಯ್ತು ನೀವು ಹೇಗ ಆಡಿಸ್ಕೊಂಡು
ಆಮೇಲೆ ಇದ್ ಮಾಡಿರಂತೆ.
ಮನೆಗಿದ್ಯಾ? ಮನೆಗೆ ಮನೆಗೆ. ನನ್ನ ಯಾಕ ಇದು ಮದ್ ಮಧ್ಯೆ ಹಾಕ್ತೀಯಾ? ನೀನ್ ವಸತಿ ಮಾಡಿ.
ಎ ಸಿ ಹಾಕೋರ್ ಕಣೋ ಆಯ್ತಾ? ಎ ಸಿ ಎರಡು ಎ ಸಿ.
ಬನ್ನಿ ಬೇಗ ಬೇಗ. ನಡಿ ಮತ್ತೆ ಬೇಗ ದರ್ಶನ ಮಾಡಿ ಪಟ ಪಟ ನಡಿ ಬೇಗ. ಬರ ಮತ್ತೆ ಬನ್ನಿ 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 ಬೇಗ ಬರ್ಬೇಕು ಬೇಗ ಬೇಗ. ಇಲ್ಲಿ ಯಾರು ನಮಸ್ಕಾರ ಮಾಡಬೇಡಿ, ಬನ್ನಿ ಯಜಮಾನ. ಅಲ್ಲಿ ಮೂವತ್ತು ನಿಮಿಷ ಆಯ್ತು ಒಬ್ಬೊಬ್ರು ಬಗ್ಗಿದ್ರೆ. ಬಾರ ಬನ್ನಿ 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 ಯಜಮಾನ್ರೆ. ಬಾರಪ್ಪ, ಈಗ ತೆಗಿತಿಲ್ಲ ಫೋಟೋನ, ಈಗ ತೆಗಿ.